ಕಿತ್ತಂಡೂರು ವೆಂಕಟ್ರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕೋಲಾರದ ಜನಪ್ರಿಯ ಶಾಸಕರು, ಸಮಾಜ ಸೇವಕರಾದ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ರವರು ರಂಜಾನ್ ಹಬ್ಬದ ಪ್ರಾರ್ಥನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ದೇಶದ ಸರ್ವಜನರ ಹಿತರಕ್ಷಿಸುವ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಉಳಿವಿಗಾಗಿ ಅಲ್ಲಾರನ್ನು ಪ್ರಾರ್ಥಿಸೋಣ ಎಂದ ಶಾಸಕ ಕೊತ್ತೂರು. ಮುಸ್ಲಿಂ ಸಹೋದರರೊಂದಿಗೆ ಪರಸ್ಪರ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿದ ಸುಮಧುರ ಕ್ಷಣಗಳು.
ಒಂದು ಸ್ವಲ್ಪ.
रमजान के महीने में तेरी इबादत में तेरे बंदों ने ज़ौक़ और शौक़ दिखाया है। अल्लाह रमजान के बाद भी तेरे बंदों के दिल में वही ज़ौक़ और शौक़ अता फरमाना। या अल्लाह अपने हबीब के सदक़े हमारी दुआओं को कबूल फरमाना। या अल्लाह अपने हबीब के सदक़े हमारी दुआओं को कबूल फरमाना। या अल्लाह खातून जन्नत की चादर के सदक़े मौला हमारी दुआओं को कबूल फरमा।
ನಮ್ಮ ಜಿಲ್ಲೆಯ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ ನಿಮ್ಮೆಲ್ಲರಿಗೂ ಗೌರವ ಇದೆ. ಆ ಗೌರವ ಇದೆ ಅಂತ ಒಂದು ತಿಂಗಳ ಕಾಲ ಪ್ರಾರ್ಥನೆ ಮಾಡಿದ್ದೀರಾ. ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ನಿಮ್ಮ ಆಶೀರ್ವಾದ ಯಾವತ್ತೂ ಹೀಗೆ ಇರಲಿ. ನಾವೆಲ್ಲರೂ ದೇಶಭಕ್ತರಾಗಿ ನಾವೆಲ್ಲರೂ ಇರೋಣ. ನಮ್ಮ ದೇಶನ ಉಳಿಸ್ಕೊಳ್ಳೋಣ, ನಮ್ಮ ದೇಶನ ರಕ್ಷಣೆ ಮಾಡೋಣ. ನೀವೆಲ್ಲರ ಬಗ್ಗೆನೂ ನಾನು ಪ್ರಾರ್ಥನೆ ಮಾಡಿದ್ದೀನಿ ದೇವರಲ್ಲಿ, ಎಲ್ಲರಿಗೂ ಒಳ್ಳೇದಾಗಬೇಕು. ಆಯುಷು, ಆರೋಗ್ಯ, ಐಶ್ವರ್ಯ, ಎಲ್ಲ ರೀತಿಯಲ್ಲಿ ಬಿಸ್ನೆಸ್ ಏನು ಕೆಲಸ ಮಾಡ್ತಾರೋ ಆ ಕೆಲಸಕ್ಕೆ ಅವ್ರಿಗೆಲ್ಲರಿಗೂ ಎಲ್ಲ ಒಳ್ಳೇದು ಮಾಡಲಿ, ಅವರೆಲ್ಲರನ್ನೂ ಕಾಪಾಡಲಿ, ನಿಮ್ಮೆಲ್ಲರನ್ನೂ ಕಾಪಾಡಲಿ, ನಮ್ಮ ರಾಜ್ಯವನ್ನು ಕಾಪಾಡಲಿ ಅಂತ ಅಲ್ಲಾದಲ್ಲಿ ಪ್ರಾರ್ಥನೆ ಮಾಡ್ತೀನಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಗುರುಗಳಿಗೂ ಎಲ್ಲರಿಗೂ, ಅಂಜುಮನ್ ಕಮಿಟಿ ಎಲ್ಲ ಹಿರಿಯರಿಗೂ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ ರಂಜಾನ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಕಳೆದ 30 ದಿವಸಗಳಿಂದ ತಾವೆಲ್ಲ ಕೂಡ ಉಪವಾಸ ಇದ್ದು ಭಕ್ತಿಯಿಂದ ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡಿ ಕುರಾನನ್ನ ಪಠಿಸ್ತಾ ನಾವೆಲ್ಲ ಕೂಡ ಈ ದೇಶ ಒಗ್ಗಟ್ಟಾಗಿರಬೇಕು, ಈ ದೇಶದ ಏಕತೆ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕು. ಇವತ್ತು ಒಂದು ಜಾತ್ಯತೀತ ರಾಷ್ಟ್ರ ಜಾತ್ಯತೀತ ರಾಷ್ಟ್ರವಾಗಿ ಉಳಿಬೇಕು, ನಾವೆಲ್ಲ ಅಣ್ಣ ತಮ್ಮಂದರಾಗಿ ಬಾಳ್ಬೇಕು ಅಂತೇಳಿ ತಾವೆಲ್ಲ ಕೂಡ ಕಳೆದ 30 ದಿವಸಗಳಿಂದ ಉಪವಾಸ ಇದ್ದು ಪ್ರಾರ್ಥನೆ ಮಾಡಿದ್ದೀರಿ. ಇವತ್ತು ನಮ್ಮೆಲ್ಲರಿಗೂ ಕೂಡ ಜವಾಬ್ದಾರಿ ಇದೆ, ಈ ದೇಶದ ಏಕತೆಯನ್ನ, ಸಮಗ್ರತೆಯನ್ನ, ಒಗ್ಗಟ್ಟನ್ನ ಕಾಪಾಡ್ಕೊಂಡು ಹೋಗ್ಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೂಡ ಇವತ್ತು ಹಿಂದೂ ಇರ್ಬೋದು, ಮುಸಲ್ಮಾನರಿರ್ಬೋದು, ಕ್ರೈಸ್ತರಿರ್ಬೋದು, ಸಿಖ್ರಿರ್ಬೋದು, ಪಾರ್ಸಿಗಳಿರ್ಬೋದು, ಜೈನರಿರ್ಬೋದು, ನಾವೆಲ್ಲ ಕೂಡ ಅಣ್ಣ ತಮ್ಮಂದರಾಗಿ ಬಾಳ್ ಬದುಕಬೇಕಾಗ್ತದೆ. ನಾನು ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ನಮ್ಮೆಲ್ಲರಿಗೂ ಕೂಡ ಒಳ್ಳೆ ಬುದ್ಧಿ ಕೊಡಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ ಮತ್ತು ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಈದ್ ಮುಬಾರಕ್ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
रमजान के महीने में तेरी इबादत में तेरे बंदों ने ज़ौक़ व शौक़ दिखाया है। अल्लाह रमजान के बाद भी तेरे बंदों के दिल में वही ज़ौक़ और शौक़ अता फरमाना। या अल्लाह अपने हबीब के सदक़े हमारी दुआओं को कबूल फरमाना। या अल्लाह अपने हबीब के सदक़े हमारी दुआओं को कबूल फरमाना। या अल्लाह।
هذا قول غلامك عشقي منه يا مصطفى سلام عليك.